ಅಂತ ಸುಮ್ಮನೆ ಆದೆ ನಾನು.
8 ಗಂಟೆ ಏನಿಷ್ಟು ನೋಡು, ನಾಯಿ ನೋಡ್ದ ತಲೆನೇ ಕತ್ತರಿಸೋಗೈತೆ.
ಹೌದಾ?
Black colour.
So ಯಾವನೋ ಹೊಡ್ಕೊಂಡು ಹೋಗಿರ್ತಾನೆ.
ಹಾವು ಪೂರ್ತಿ ಇತ್ತು.
ಈ ಥರ ರೂಟ್ ಮ್ಯಾಪ್ ಇರೋದು. ಫುಲ್ಲು ಗುಡ್ಡ ಗುಡ್ಡ ಬೆಟ್ಟ. ಲಾಸ್ಟ್ ಟೈಮ್ ವಿಡಿಯೋ ಮಾಡಿದಾಗ ಎಷ್ಟು ಸಣ್ಣವರಿದ್ರಿ, ಇವಾಗ
ಇಬ್ರು ಹೇಳ್ಬೇಕು. ಅದ್ಯಮಯ ಪೂರ್ವ ಉಚ್ಚರಿತ ಏವಂ ಗುಣ ವಿಶೇಷೇಣ ವಿಶಿಷ್ಟ.
ಬಾರೋ ಇಲ್ಲಿ, ಇಲ್ಲಿ ನೋಡಿಲ್ಲಿ ಚಿನ್ನ ಇಲ್ಲಿ.
ನಿಧೀಶ್ವರಂ ಗಜೇಶ್ವರಂ ಗಣೇಶ್ವರಂ ಮಹೇಶ್ವರಂ ತಮಾಶ್ರಯೇ ಪರಾತ್ಪರಂ ನಿರಂತರಂ ಪರಾತ್ಪರಂ ನಿರಂತರಂ ಸಮಸ್ತಲೋಕಶಂಕರಂ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬೆಳಿಗ್ಗೆ ಬೆಳಿಗ್ಗೆನೇ ಕಾರೊಳಗಿಂದ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ರೆಡಿ ಆಗೋದ್ರೊಳಗೇ ಬೈತಾ ಇದ್ರು ಮಕ್ಕಳಿಬ್ಬರು ಹಿಂದೆ. ಸೊ ನಾವಿವತ್ತು ಒಂದು ಫಂಕ್ಷನ್ ಇದೆ, ಗೃಹ ಪ್ರವೇಶ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇವತ್ತು ನಾವು 4 ಜನ ಮಾತ್ರ, ಯಾರೂ ಇಲ್ಲ. ಯಾವ ಗೃಹ ಪ್ರವೇಶ, ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ತೋರಿಸ್ತೀನಿ. 8:30 ಆಯಿತು. ಈಗ ಕುಣಿಗಲ್ಲಿಂದ ಮಾಗಡಿ ರೋಡಿಗೆ ತಿರುಗಿಸ್ಕೊಂಡಿದ್ದೀವಿ. ಈಗ
ಕಟಿಂಗ್ ಕಟಿಂಗ್ ನೋಡು, ಚೆನ್ನಾಗಿಲ್ಲ.
ಚೆನ್ನಾಗಿ ಸುಮ್ಮನೆ ಶಾರ್ಟ್ ಕಟಿಂಗ್ ಚೆನ್ನಾಗಿರುತ್ತೆ. ಸ್ಕೂಲಲ್ಲಿ ಬೈತಾರಲ್ಲ ಮನೆ.
ಅಣ್ಣ ಹೇಳ್ತು ಚೆನ್ನಾಗಿಲ್ಲ ಕಣ, ಹಿಂಗೆ ಯಾಕೆ ಮಾಡ್ಕೊಂತೀಯ?
ರೂಟ್ ಮ್ಯಾಪ್ ಹಾಕೊಂಡಿದ್ದೀವಿ, ಗೊತ್ತಾಗ್ತಾ ಇಲ್ಲ ರೂಟು ಅಂತ. ಇನ್ನೊಂದು ಅರ್ಧ ಗಂಟೆ ಆಗತ್ತಾ ರೀ?
ನೋಡಲ್ಲ, ಟೈಮ್ ತೋರ್ಸೈತಲ್ಲ.
ಹೊಟ್ಟೆ ಹಸಿತಾ ಇದೆಯಂತೆ ಮಕ್ಕಳಿಗೆ.
ತಿನ್ಕೊಂಡು ಹೋಗೋಣ ಅಂದೆ.
ತಿನ್ಕೊಂಡು ಹೋಗೋಣ ಅಂದ್ರಿ, 8:30 ಅಂತ ಸುಮ್ಮನೆ ಆದೆ ನಾನು.
8 ಗಂಟೆ ಏನಿಷ್ಟು ನೋಡು, ನಾಯಿ ನೋಡ್ದ ತಲೆನೇ ಕತ್ತರಿಸೋಗೈತೆ.
ಹೌದಾ?
Black colour.
So ಯಾವನೋ ಹೊಡ್ಕೊಂಡು ಹೋಗಿರ್ತಾನೆ, ಗೊತ್ತಾಗಲ್ಲ ರೀ. ಇವತ್ತು ನಾವು ಹೋಗ್ತಾ ಇರೋ ಫಂಕ್ಷನ್ನು ಗೃಹ ಪ್ರವೇಶ. ಒಂದು ಫಾರ್ಮ್ ಹೌಸ್ ಥರ ಮಾಡಿ ಗೃಹ ಪ್ರವೇಶ ಮಾಡ್ತಾ ಇರೋದು. ನನ್ನ ಹಸ್ಬೆಂಡ್ ಇದ್ದಾರಲ್ಲ, ಅವರ ಅತ್ತೆ ಮೊಮ್ಮಗ ಗುರುಪ್ರಸಾದ್ ಅಂತ. ಆ್ಯಕ್ಚುಲಿ ಅವ್ರು ಇರೋದೆಲ್ಲ ಬೆಂಗಳೂರು ಹೆಬ್ಬಾಳ ಎಲ್ಲ. ಅವರಲ್ಲಿ ಮಾಗಡಿ ಹತ್ರ ಒಂದು ಊರು, ಸೊ ಒಳಗಡೆ ಅಂತೆ, ಗೊತ್ತಿಲ್ಲ ನಮಗೂ. ಸೊ ಅಲ್ಲಿಂದ ಲೊಕೇಶನ್ ಶೇರ್ ಮಾಡಿದರು, ನಾವು ಕೂಡ ರೂಟ್ ಮ್ಯಾಪ್ ಹಾಕೊಂಡು ಹೋಗ್ತಾ ಇದ್ದೀವಿ. ಈ ಹಬ್ಬದ ಹಿಂದಿನ ದಿನದ ವ್ಲಾಗ್ ಇದು.
ಸೊ ಭಾನುವಾರ ನಮ್ಗೆಲ್ಲರಿಗೂ ಬರಲೇಬೇಕು ಅಂತ ಕರೆದಿದ್ರು. ನಮ್ಮ ಮನೆಯಲ್ಲಿ ಏನೇ ಫಂಕ್ಷನ್ ಆದರೂ ಅವರೆಲ್ಲರೂ ಬಂದೇ ಬಂದಿರ್ತಾರೆ. ಸೊ ಹಾಗಾಗಿ ನಾವೆಲ್ಲರೂ ಹೋಗಲೇಬೇಕು ಅಂತ ಹೋಗ್ತಾ ಇರೋದು. ನನ್ಗೆ ಇವಾಗ ಇವಾಗ ಅನಿಸ್ತದೆ, ತುಂಬ ಜನ ಈ ಥರ ನಾನು ಇಲ್ಲೊಂದು ಸ್ವಲ್ಪ ಜಮೀನು ತೊಗೊಂಡಿದ್ದೀನಿ, ಒಂದು ಪುಟ್ಟ ಮನೆ ಕಟ್ಟಿದ್ದೀನಿ, ಅದು ಗೃಹ ಪ್ರವೇಶ ಇದೆ ಬನ್ನಿ ಅಂತ ಎಷ್ಟೊಂದು ಜನ ನಮ್ಮ ಫ್ಯಾಮಿಲಿನಲ್ಲಿ ಯಾವ ಥರ ಕರಿತಾ ಇರ್ತಾರೆ. ಅದಕ್ಕೆ ಇವಾಗ ಇವಾಗ ಹಳ್ಳಿಗೆ ಬರೋದಕ್ಕೆ ಜನ ಇಷ್ಟಪಡ್ತಾ ಇದ್ದಾರೆ. ಸಿಟಿ ಲೈಫ್ ಸಾಕಪ್ಪ, ದಿನ ಬೆಳಗಾದರೆ ದುಡಿಯೋದು, ಟ್ರಾಫಿಕ್ಕು, ಆ ಪೊಲ್ಯೂಷನ್ನು, ಜನ ಕಿರಿಕಿರಿ, ನಿಜವಾಗ್ಲೂ ಆ ಚಿಕ್ಕ ಚಿಕ್ಕ ರೋಡ್ಗಳು, ಆ ವಾಸನೆ, ಯಪ್ಪ, ಅದನ್ನೆಲ್ಲ ಬಿಟ್ಟು ಈ ಗ್ರೀನರಿನ ನೋಡಿಕೊಂಡು ಒಂಥರ ಜೀವಂತವಾಗಿ ಬದುಕಬೇಕು ಅಂತಲೇ ಈಗ ಹಳ್ಳಿ ಕಡೆ ಮುಖ ಮಾಡ್ತಾ ಇದ್ದಾರೇನೋ ಅಂತ ಅನ್ಸುತ್ತೆ.
ಇಲ್ಲಿ ಕಾರೆಲ್ಲ ಬರೋದಿಲ್ಲ, ನಡ್ಕೊಂಡು ಹೋಗ್ತಾ ಇದ್ದೀವಿ. ಹಾಂ, ಹುಣ್ಸೆಹಣ್ಣು ಮರನ ಆ ಊರಿಂದನೇ ನಡ್ಕೊಬರೋದಂತೆ. ಒಂದಷ್ಟು ದೂರ, ಒಂದು 300 ಮೀಟ್ರು ಅಂದರು. ಏಯ್ ಮೀಟ್ರು ಕಣ, ಕಿಲೋಮೀಟ್ರ್ ಅಲ್ಲ. ಹೋಗ್ತಾ ಇದ್ದೀವಿ, ಸಿಗ್ತಾನೆ ಇಲ್ಲಪ್ಪ.
ಇದೇ ಮನೆ 2 BHK ಮನೆನ ಕಟ್ಟಿದ್ದಾರೆ. ಅವ್ರದ್ದು ಜಮೀನು ತೆಗ್ದಿದ್ದಾರಲ್ವ, ಅದೇ ಜಮೀನು ಒಳಗಡೆ ಮಾಡಿರೋದು. ಸೊ ಸುತ್ತ ಕಾಂಪೌಂಡು, ಆಮೇಲೆ ಅಲ್ಲಿ ಮುಂದೆನೇ ಸ್ವಲ್ಪ ಹಣ್ಣಿನ ಗಿಡಗಳು ಆ ಥರದ್ದೆಲ್ಲ ಇದೆ. ಸ್ವಲ್ಪ ಈಗ ಎಲ್ಲ ಒಂದೊಂದೇ ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಈ ಗಿಡಗಳೆಲ್ಲ ಹಾಕಿದ್ದಂತೆ. ಆಮೇಲೆ ಅಲ್ಲೇ ಕೋಳಿಗೆ ಒಂದು ಇದ್ರ ಥರ ಮಾಡಿದರು. ಅದು ಎಲ್ಲಿ ನಿಜವಾಗ್ಲೂ ಒಂಥರ ಹಳ್ಳಿ ಮನೆ ಕಾನ್ಸೆಪ್ಟು ತುಂಬ ಚೆನ್ನಾಗಿ ಇಷ್ಟ ಆಯಿತು ನನಗೆ. 2 ಕೋಳಿ ಬೇರೆ ಸಾಕಿದ್ರು. ಆಮೇಲೆ ಈ ಬಾವಿ, ಊರ ಕಡೆ ಎಲ್ಲ ಹಳ್ಳಿನಲ್ಲಿ ಈಗಲೂ ಕೆಲವು ಊರುಗಳಲ್ಲಿದೆ ಸೇದ ಬಾವಿ ಅಂತ. ಹಗ್ಗದಿಂದ ಅವಾಗ ನೀರೆಲ್ಲ ಸೇದ್ತಾ ಇದ್ವಿ ನಾವು ನಮ್ಮ ಚಿಕ್ಕ ಹುಡುಗರಲ್ಲಿ. ಈ ಥರದ್ದು ನಮ್ಮ ಅಮ್ಮನ ಮನೇಲೂ ಇತ್ತು. ಆ ಕಾನ್ಸೆಪ್ಟನ್ನ ತೊಗೊಂಡಿದ್ದಾರೆ. ಹಳ್ಳಿ ಮನೆ ಕಾನ್ಸೆಪ್ಟು ನಂಗೆ ತುಂಬಾ ಇಷ್ಟ ಆಯಿತು, ಚೆನ್ನಾಗಿದೆ ಅಂತ ಅನ್ನಿಸ್ತು. ಆಮೇಲೆ ಇದು ಎಲ್ಲ ಹೊರ್ಗಡೆ ಇದಕ್ಕೆಲ್ಲ ಫುಲ್ ಕವರ್ ಮಾಡಿದ್ದಾರೆ. ಇದು ಗ್ರಿಲ್ ಎಲ್ಲ ಹಾಕ್ಬಿಟ್ಟು ಯಾರು ಬರ್ದಲೇ ಇರಲಿ ಅಂತ. ಆಮೇಲೆ ಆ್ಯಕ್ಚುಲಿ ಹಳ್ಳಿ ಇವರು ಇರೋದೆಲ್ಲ ಬೆಂಗಳೂರೇ ಅಲ್ವಾ? ಬೆಂಗಳೂರು ಇರೋದು ಅಲ್ಲಿ ಅಷ್ಟೊಂದು ಪ್ರಾಪರ್ಟಿ ಎಲ್ಲ ಮಾಡಿದ್ದಾರೆ, ಅಲ್ಲೂ ಎಲ್ಲ ಥರ ಇದೆ. ನಾನು ಅವ್ನಿಗೆ ಕೇಳ್ತಾ ಇದ್ದೆ, ಏನಕ್ಕೆ ಹಳ್ಳಿನಲ್ಲಿ ಈ ಥರ ಮನೆ ಮಾಡಬೇಕು, ಒಂದು ಈ ಥರ ಜಮೀನು ತೆಗಿಬೇಕು ಅಂತ ನಿನ್ಗೆ ಯಾವಾಗ ಐಡಿಯಾ ಬಂತು ಅಂತ ಕೇಳ್ತಾ ಇದ್ವಿ. ಇವಾಗಂತೂ ತುಂಬ ಜನ ಹಳ್ಳಿನ ತುಂಬ ಇಷ್ಟಪಡ್ತಾ ಇದ್ದಾರೆ. ಊರುಗಳನ್ನ ಬಿಟ್ಟು ಯಾರ್ಯಾರೆಲ್ಲ ಹೋಗಿದ್ರು ವಾಪಸ್ ಹಳ್ಳಿನ ಹುಡಿಕೊಂಡು ಬರ್ತಾ ಇದ್ದಾರೆ. ಅದಕ್ಕೆ ಏನಪ್ಪ ಜಮೀನು ರೇಟೆಲ್ಲ ಜಾಸ್ತಿ ಆಗ್ತಾ ಇದೆ ಅಂತ ಅನಿಸುತ್ತೆ. ಸೊ ಹಾಗಾಗಿ ನಾನು ಕೇಳ್ತಾ ಇರುವಾಗ ಗುರು ಅವಾಗ ಹೇಳ್ತಾ ಇದ್ದ, ಹೌದು, ನನಗೆ ಯಾವಾಗ ಹಳ್ಳಿನಲ್ಲಿ ಸ್ವಲ್ಪನಾದರೂ ಜಮೀನು ತೊಗೊಳ್ಬೇಕು ಅಂತ ಅನ್ನಿಸ್ತಂದರೆ, ಗುರುಗೆ ಅವ್ರ ಅಜ್ಜಿ ಒಬ್ಬರಿದ್ರು. ಅವ್ರ ಅಜ್ಜಿ ತೀರೋದ್ರು. ಆ ತೀರೋದಾಗ ಅಲ್ಲಿ ಒಂದು ಇದು ಸ್ಮಶಾನ ಎಲ್ಲ ಬರುತ್ತಲ್ವ, ಸ್ಮಶಾನದಲ್ಲಿ ಮಣ್ಣು ಇದು ಮಾಡಿದರು, ಬರ್ನ್ ಮಾಡಿದರು. ಸೊ ನಾವೆಲ್ಲರೂ ಹೋಗಿದ್ವಿ. ಅವ್ರ ಅಜ್ಜಿ ಅಂದರೆ ನನ್ನ ಹಸ್ಬೆಂಡ್ ಅವ್ರ ಅತ್ತೆ, ಸೊ ನಮ್ಮ ಮಾವನ ಅಕ್ಕ ಸ್ವಂತ. ನಾವೆಲ್ಲರೂ ಹೋಗಿದ್ವಿ. ಅವಾಗ ಬರ್ನ್ ಮಾಡಿದ ದಿನ ಅವನಿಗೆ. ಸೊ ನೀವು ಈಗ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇವರೇನೆ ಗುರುಪ್ರಸಾದ್ ಮತ್ತು ಕುಸುಮ ಅಂತ. ಇವರೇ ಇವಾಗ ಮನೆಯೆಲ್ಲ ಕಟ್ಸಿರೋದು, ಜಮೀನೆಲ್ಲ ತೆಗ್ದಿರೋದು. ಅವತ್ತು ಅವನಿಗೆ ಅನ್ನಿಸ್ತಂತೆ, ಇಷ್ಟೇನಾ ನಮ್ಮ ಅಜ್ಜಿನ ಮತ್ತೆ ನಾವು ಒಂದು ಸಮಾಧಿ, ಅಜ್ಜಿದು ಈಗ ಜಮೀನು ಅಂತ ಇದ್ದರೆ ಅಲ್ಲೊಂದು ಅವ್ರನ್ನ ಮಣ್ಣು ಮಾಡಿ ಅವ್ರಿಗೊಂದು ಸಮಾಧಿ ಥರ ಕಟ್ಟಿ ವರ್ಷಕ್ಕೊಂದ್ಸತಿ ಪೂಜೆ ಮಾಡೋದು, ನೆನೆಸ್ಕೊಳ್ಳೋದು ಓಕೆ, ಪೂಜೆ ಎಲ್ಲ ಮಾಡ್ಬೋದಲ್ಲ ಅನ್ನೋ ಒಂದು ಕಾನ್ಸೆಪ್ಟು ಅವನಿಗೆ ಅನಿಸ್ತಂತೆ. ನಾ ಅದನ್ನೇ ಹೇಳ್ತಾ ಇದ್ದ, ನಮ್ಮ ಅಜ್ಜಿ ಸತ್ತಿದ್ದ ದಿನ ನನಗೆ ಅನ್ನಿಸ್ತು, ನಾನು ಅಟ್ಲೀಸ್ಟ್ 1 ಎಕರೆ ಆದರೂ ನಾನು ಜಮೀನನ್ನ ತಗೊಂಡು ಅದಕ್ಕೆ ಅಲ್ಲಿ ಒಂದು ಇದನ್ನು ಮಾಡಬೇಕು, ಬೇಕು ನನಗೆ ಜಮೀನು ಅಂತ ಅನ್ನಿಸ್ತು. ಸೊ ಹಾಗಾಗಿ ನಾನು ನಮ್ಮ ಅಜ್ಜಿ ಕನಸು ಕೂಡ ಆಗಿತ್ತು, ಹಾಗಾಗಿ ಇವತ್ತು ಆ ಕನಸು ನೆರವೇರಿತು ಅಂತ ಹೇಳ್ತಾ ಇದ್ದ. ನಿಜವಾಗ್ಲೂ ಸಖತ್ ಖುಷಿ ಆಗತ್ತೆ ಕಣ್ರಿ, ಇರಬೇಕು ಒಂದು ಸ್ವಲ್ಪನಾದರೂ ಜಮೀನು ಇರಬೇಕು. ಎಲ್ಲೋ ಹೋಗಿ ಇದ್ರುಗಟ್ಲೆ ನಾವು ಕೋಟಿಗಟ್ಟಲೆ ಖರ್ಚು ಮಾಡಿ ನಾವು ಮನೆ ಕಟ್ಟಿಸ್ಬೋದು, ಆದರೆ ಜಮೀನು ಭೂಮಿ ತಾಯಿ ಇರಬೇಕು. ಭೂಮಿ ತಾಯಿ ಆಶೀರ್ವಾದ ಖಂಡಿತವಾಗ್ಲೂ ಎಲ್ಲರಿಗೂ ಬೇಕು. ಆಮೇಲೆ ಇನ್ನೊಂದೇನು ಗೊತ್ತಾ, ಎಲ್ಲರಿಗೂ ಭೂಮಿ ತಗೊಳ್ಳೋ ಯೋಗ ಸಿಗಲ್ಲ. ಅದು ಯಾರಿಗೆ ಅದೃಷ್ಟ ಇರುತ್ತೋ, ಯಾರಿಗೆ ಭೂಮಿ ಮೇಲೆ ಪ್ರೀತಿ ಇರುತ್ತೋ ಅಂಥವ್ರು ಮಾತ್ರನೇ ತಗೊಳಕ್ಕಾಗೋದು. ಸೊ ನನ್ನ ಹಸ್ಬೆಂಡ್ ಯಾವಾಗಲೂ ಹೇಳ್ತಾ ಇರ್ತಾರೆ, ಅವ್ರಿಗೂ ಸ್ವಲ್ಪ ಜಾಸ್ತಿ ಜಮೀನಂದರೆ ಹುಚ್ಚು, ಹಂಗಾಗಿ ಸೊ ಅದಕ್ಕೆ ಇವಾಗೆಲ್ಲ ಜಮೀನು ರೇಟ್ ಜಾಸ್ತಿ ಆಗಿದೆ ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ಇವ್ರ ಹತ್ರ ಎಷ್ಟೊಂದು ಪ್ರಾಪರ್ಟಿ ಬೆಂಗಳೂರಲ್ಲೂ ಚೆನ್ನಾಗಿ ಮಾಡ್ಕೊಂಡಿದ್ದಾನೆ, ಆದ್ರೂ ಹಳ್ಳಿನಲ್ಲಿ ಒಂದು ಜಮೀನು ತೆಗೆದು ಅವ್ರ ಅಜ್ಜಿ ಕನಸನ್ನು ನನಸು ಮಾಡಿದ್ದು ಇವತ್ತಿಗೆ ಸಾರ್ಥಕ ಅಂತ ಅನ್ನಿಸ್ತು. ನಿಜವಾಗ್ಲೂ ಸಖತ್ ಖುಷಿ ಆಯಿತು ನಮಗೂ ಅದನ್ನೆಲ್ಲ ಕೇಳಿ.
ಇಬ್ರು ಒಂದೇ ಸ್ಕೂಲಲ್ಲ? ಲಾಸ್ಟ್ ಟೈಮ್ ವಿಡಿಯೋ ಮಾಡಿದಾಗ ಎಷ್ಟು ಸಣ್ಣವರಿದ್ರಿ, ಇವಾಗ ಎಷ್ಟು ದೊಡ್ಡವರಾಗಿದ್ದೀರಾ? ಹಾಯ್ ಹೇಳಿ. ಹಾ, ನೆಕ್ಸ್ಟ್ ಬರೋದ್ರೊಳಗೆ ದೊಡ್ಡವರಾಗಿರ್ತಾರೆ.
निधीश्वरं गजेश्वरं गणेश्वरं महेश्वरं तमाश्रये परात्परं निरन्तरं परात्परं निरन्तरं समस्तलोकशङ्करं निरस्तदैत्यकुञ्जरं करे करोदरं वरं वरे भवक्रमक्षरं कृपाकरं क्षमाकरं मुदाकरं यशस्करं मनस्करं नमस्कृतं नमस्करोमि भास्वरं नमस्करोमि भास्वरम् अकिञ्चनार्तिमार्जनं चिरन्तनोक्तिभाजनं पुरारिपूर्वनन्दनं
ಸುರಾರಿಗರ್ವಗರ್ವಣಂ
प्रपञ्चनाशभीष।
ಹಳ್ಳಿನಲ್ಲಿ ಮನೆ ಕಟ್ಟೋದಕ್ಕೂ ಸಿಟಿನಲ್ಲಿ ಮನೆ ಕಟ್ಟೋದಕ್ಕೂ ತುಂಬಾ ಅಜಗಜಾಂತರ ವ್ಯತ್ಯಾಸ ಇದೆ ಅಂತ ಅವ್ನು ಹೇಳ್ತಾ ಇದ್ದ. ಆ್ಯಕ್ಚುಲಿ ಏನು ಗೊತ್ತಾ, ಹಳ್ಳಿನಲ್ಲಿ ಒಂದು ಸಣ್ಣ ಮಳೆ ಇಲ್ಲ ಅಂದ್ರೂ ತರೋದಕ್ಕೆ ಸಿಟಿಗೆ ಓಡೋಗ್ಬೇಕು. ಆಮೇಲೆ ಸಿಟಿಯಿಂದ ಬಸ್ಸಿನ ವ್ಯವಸ್ಥೆ ಇರಲ್ಲ, ಗಾಡಿನೇ ಕಾಯಬೇಕು. ಆಮೇಲೆ ಲೇಬರ್ಸ್ ಎಲ್ಲ ಸಿಗಲ್ಲ. ಈಗ ನಮಗೆ ಟೌನಲ್ಲಾದರೆ ನಾವು ಇವಾಗ ಕಾಂಟ್ರಾಕ್ಟ್ ಕೊಟ್ಬಿಡ್ಬೋದು, ಅವರೇ ನೀಟಾಗೆಲ್ಲ ಮಾಡಿಸ್ತಾರೆ, ದುಡ್ಡೊಂದಿದ್ರೆ ಸಾಕು ಮನೆ ಕಟ್ಟಿ ಮುಗಿಸ್ಬೋದು. ಆದರೆ ಹಳ್ಳಿನಲ್ಲಿ ಆ ಥರ ಅಲ್ಲ, ಸಿಕ್ಕಾಪಟ್ಟೆ ಸ್ಟ್ರಗಲ್ ಮಾಡಬೇಕು, ಇಲ್ಲೇ ಉಳ್ಕೊಬೇಕು ನಾವು. ಆಮೇಲೆ ಲೇಬರ್ಗೆಲ್ಲ ನೋಡ್ಕೊಳ್ಬೇಕು, ಅವರಿಗೆಲ್ಲ ಅಡುಗೆ ತಿಂಡಿ ಊಟದ ವ್ಯವಸ್ಥೆ ಮಾಡಬೇಕು. ಒಂದಿನ ಲೇಬರ್ ಬಿಟ್ಟು ನಾವೆಲ್ಲಾದರೂ ಹೋಗ್ತೀವಿ ಅಂದರೆ ಅವ್ರ ಕೈಗೆ ಸಿಗ್ದಂಗೆ ಎಸ್ಕೇಪ್ ಆಗಿರ್ತಾರೆ. ಆಮೇಲೆ ಅವ್ರನ್ನ ಹುಡಿಕೊಂಡು ವಾರಗಟ್ಟಲೆ ಅಲಿಬೇಕು ನಾವು, ಸಿಕ್ಕಾಪಟ್ಟೆ ಕಷ್ಟ ಇದೆ ಹಳ್ಳಿನಲ್ಲಿ ಮಾಡೋದು ಅಂತ ಹೇಳ್ತಾ ಇದ್ದ. ಬಟ್ ಚೆನ್ನಾಗಿ ಕಟ್ಟಿದ್ದಾರೆ, ಖುಷಿ ಆಯಿತು. ತುಂಬ ಸ್ಟ್ರಗಲ್ ಮಾಡಿದ್ದಕ್ಕೂ ಒಂದು ಮನೆ ಕಟ್ಟಿ, ಜಮೀನು ತೊಗೊಂಡು ಮನೆ ಕಟ್ಟಿ ಸಿಕ್ಕಾಪಟ್ಟೆ ಖುಷಿ ಆಯಿತು ಅಂತ ಹೇಳ್ತಾಯಿದ್ರು. ನಮಗೂ ಒಂಥರ ಕೇಳಿದಾಗ ಒಂಥರ ಸಮಾಧಾನ ಅಂತ, ಎಲ್ಲರಿಗೂ ಅಷ್ಟೇ, ದೊಡ್ಡವ್ರಿಗಂತೂ ಸಿಕ್ಕಾಪಟ್ಟೆ ಇದು ಅನ್ಸುತ್ತೆ. ತುಂಬ ಜನ ಇವಾಗ ಇದೇ ಕಾನ್ಸೆಪ್ಟನ್ನ ಇದು ಮಾಡ್ತಾ ಇದ್ದಾರೆ. ಅದಕ್ಕೆ ಏನೋ ಗೊತ್ತಿಲ್ಲ, ತುಂಬ ಜಮೀನಿನ ರೇಟ್ ಅಂತೂ ಗಗನಕ್ಕೆ ಹೋಗ್ತಾ ಇದೆ. ಈ ಚಿನ್ನದ ಬೆಲೆ ಆಗ್ತಾ ಇದೆಯಲ್ಲ, ಅದೇ ಥರ ಜಮೀನು ಬೆಲೆನೂ ಅಷ್ಟೇ. ಆಮೇಲೆ ಇವಾಗ ಸಿಗ್ತಾನೇ ಇಲ್ಲ. 1 ಎಕರೆ 2 ಎಕರೆ ಜಮೀನು ತೊಗೋಬೇಕು ಅಂದರೆ ಹುಡುಕ್ಬೇಕು ಕಿಲೋಮೀಟ್ರ್ಗಟ್ಟಲೆ. ಅದರಲ್ಲೂ ನಿಯರ್ ಬೈ ಟೌನಿಗೆ ನಿಯರ್ ಬೈ ಇರೋ ಜಮೀನುಗಳೇ ಸಿಗ್ತಾ ಇಲ್ಲ. ಸೊ ನಮ್ಮೂರ ಕಡೆ ಎಲ್ಲ ಅಂತೂ ಜಮೀನು ಅಂದ್ರೇ ಲಕ್ಷಗಟ್ಟಲೆ ಹೇಳ್ತಾರೆ. ಅವ್ರಿಗೆ ಏನು ಅದೇನು ಬೆಲೆನೇ ಇಲ್ವೇನೋ ಅಷ್ಟು ಹೇಳ್ತಾನೆ ಇರ್ತಾರೆ. ಸೊ ನನ್ನ ಹಸ್ಬೆಂಡು ಅದಕ್ಕೆ ಹೇಳ್ತಾರೆ, ಇವಾಗೆಲ್ಲ ತುಂಬ ಜನ ಬೆಂಗಳೂರಲ್ಲಿರೋರು ಬಂದು ಬಂದು ಹಳ್ಳಿನಲ್ಲಿ ಇರಬೇಕು ಅಂತ ಇಷ್ಟಪಡ್ತಾರೆ. ಅಟ್ಲೀಸ್ಟು ವಾರ ಪೂರ್ತಿ ಇಲ್ಲ ಅಂದ್ರೂ ವೀಕೆಂಡ್ಸಲ್ಲಾದ್ರೂ ಬಂದವರು ಇರಬೇಕು. ಒಂದೆರಡು ದಿನ ಜಮೀನಲ್ಲಿ ಸುತ್ತಾಡ್ತಾ ಇದ್ರೆ, ಅಲ್ಲಿ ಕೆಲಸ ಮಾಡ್ಕೊಂಡಿದ್ರೆ ಒಂಥರ ಮನ್ಸಿಗೆ ಸಮಾಧಾನ ಆಗುತ್ತೆ. ಎಲ್ಲೋ ಸಿಟಿನಲ್ಲಿರೋ ಆ ಸ್ಟ್ರೆಸ್ನೆಲ್ಲ ತೊಗೊಂಡು ಬಂದು ಇಲ್ಲಿ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು ಅಂತ ತುಂಬ ಜನ ಇದೇ ಕಾನ್ಸೆಪ್ಟಲ್ಲಿ ಜಮೀನನ್ನ ಮಾಡಿಸ್ತಾ ಇದ್ದಾರೆ. ಹಳೇ ಓಲ್ಡನ್ ದಿನಗಳು ಮತ್ತೆ ವಾಪಸ್ ಬರೋದ್ರಲ್ಲಿ ನಿಜವಾಗ್ಲೂ ಅದು ಕನಸಲ್ಲ, ನಾನು ಅಂತ ಇರ್ತೀನಿ, ಓ ಕನಸು ಕಾಣಿ ಅಂತ ನನ್ನ ಹಸ್ಬೆಂಡಿಗೆ. ಇಲ್ಲ ಕಣೆ, ಅದು ವಾಪಸ್ ಬಂದೇ ಬರುತ್ತೆ ನೋಡು, ನಮ್ಮ ಅಜ್ಜ ಅಜ್ಜಿ ಕಾಲದಲ್ಲಿ ಇತ್ತಲ್ಲ ಎಲ್ಲರೂ ಹಳ್ಳೀಲಿರೋ ಇದು, ಹಳ್ಳೀಲಿ ಇರ್ತಾರೋ ಬಿಡ್ತಾರೋ ಜಮೀನು ಅಂತವ್ರಿಗಂತೂ ಅದಕ್ಕೆ ಬೆಲೆ ಬಂದೇ ಬರುತ್ತೆ ಅಂತ ಯಾವಾಗಲೂ ಹೇಳೋರು. ಸೊ ನನಗೆ ಅದು ನಿಜ ಅಂತ ಅನಿಸುತ್ತೆ. ಈಗ ಜಮೀನಿಗೆ ಚಿನ್ನದ ಬೆಲೆ ಬಂದಿದೆ. ಸೊ ಯಾರು ನೋಡಿ ಜಮೀನು ತಗೋಬೇಕು, ಜಮೀನು ಇದೆಯಾ, ನಮಗೊಂದು 2 ಎಕರೆ ಇದ್ದರೆ ನೋಡಿ ಅಂತ ಎಷ್ಟೊಂದು ಜನ ನನ್ನ ಹಸ್ಬೆಂಡಿಗೆ ಹೇಳ್ತಾ ಇರ್ತಾರೆ. ನಾನು ಆವಾಗ ಅಂತ ಇರ್ತೀನಿ, ಹೌದು ನೀವು ಹೇಳಿದ ಮಾತು ನಿಜ ಅಂತ. ಸೊ ಅದೇ ಥರನೇ ಮಾಡಿದ್ರು, ಅದೇ ಥರನೇ ಸಾರಿ ಮಾಡಿದ್ರಲ್ಲ, ಅದೇ ಥರನೇ ಆಗ್ತಾ ಇದೆ. ಸೊ ಹೋಮ, ಗಣಹೋಮ ಮಾಡಿಸಿದ್ರು, ವಾಸ್ತು ಹೋಮ, ಆಮೇಲೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಎಲ್ಲ ಮಾಮೂಲಿ, ಇದು ನವಗ್ರಹ ಪೂಜೆ ಅದನ್ನೆಲ್ಲ ಮಾಡಿಸಿದ್ರು. ಇವರು ಬೆಂಗಳೂರವರೇ ಪುರೋಹಿತರು. ಸೊ ತುಂಬ ಚೆನ್ನಾಗಿ ಎಲ್ಲ ಶಾಸ್ತ್ರಬದ್ಧವಾಗಿ ನೀಟಾಗಿ ಎಲ್ಲ ಎಕ್ಸ್ಪ್ಲೈನ್ ಮಾಡಿ ಮಾಡ್ತಾಯಿದ್ರು. ಸೊ ನಾವು ಹೊರಗೆ, ಇದು ಹಾಲು ಆ ಕಡೆ ಒಂದು ರೂಮು, ಈ ಕಡೆ ಒಂದು ರೂಮು, ಅಡುಗೆ ಮನೇನ ಹೊರ್ಗಡೆ ತೊಗೊಂಡಿದ್ದಾರೆ. ಸೊ ಈಗ ಎಲ್ಲ ಯಾರಾದರೂ ಕೆಲಸದವ್ರು ಬಂದರೆ ಅವರಿಗೂ ಎಲ್ಲರಿಗೂ ಅಡುಗೆ ಮಾಡಿ ಬಡಿಸೋದಕ್ಕೆಲ್ಲ ಈಸಿ ಆಗುತ್ತೆ ಹಂಗೆ ಅಂತ ಒಂದು ವರಾಂಡ ಥರ ಮಾಡಿದ್ದಾರೆ. ಚೆನ್ನಾಗಿದೆ. ಟೋಟಲಿ ಮನೆ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅದರಲ್ಲೂ ಅವ್ರ ಅಜ್ಜಿ ಕನಸನ್ನ ನೆನಸು ಮಾಡಿದ್ದಕ್ಕಂತೂ ಅವನಿಗಂತೂ ಹ್ಯಾಟ್ಸ್ ಆಫ್ ಹೇಳಬೇಕು. ಅಷ್ಟು ಒಳ್ಳೆ ಮನ್ಸಿದೆಯಲ್ಲ ಅಂತ ನಾನು ನನ್ನ ಹಸ್ಬೆಂಡು ಬರ್ತಾ ಅದನ್ನೇ ಮಾತಾಡ್ತಾ ಇದ್ವಿ.
राजा सम्राज्यो वासो मे न गजते देवसुवामेतानि हवीगुंषि भवन्ति एतावन्तो वै देवानागुं सवाः स एवास्मै सवान् प्रयच्छन्ति स येन ಪುನಃ ಸ್ತುವಂತೆ ರಾಜ್ಯಾಯ ದೇವಸೋ ರಾಜಾ ಭವತಿ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯನೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸ.
ಬಾರೋ ಇಲ್ಲಿ, ಇಲ್ಲಿ ನೋಡಿಲ್ಲಿ ಚಿನ್ನ, ಇಲ್ಲಿ. ನೀನ್ ಬರಲ್ವಾ? ಹಾ, ಯಾಕೆ? ಬಾ, ನಿನ್ನ ಹೆಸರು ಹೇಳ್ಬಾ ಇಲ್ಲಿ. ನಿನ್ನ ಹೆಸರೇನು ಗೊತ್ತಿಲ್ಲ ನನಗೆ. ಬಾರಪ್ಪ. ನಿಜ ಒಂದು ಫಸ್ಟ್ ಸ್ಟ್ಯಾಂಡರ್ಡ್ ಬಾಯ್. ಸ್ಕೂಲ್ ಯಾವ್ದು ಮನೆ? ಹೇಳ. ವಿದ್ಯಾಮಂದಿರ. ನಿನ್ನ ಹೆಸರು ಹೇಳು ನೋಡಲ್ಲಿ. ಇಲ್ಲಾಂದ್ರೆ ವಾಚ್ ಬಿಚ್ಕೊತೀನಿ ಇವಾಗ. ನೋಡು ಮನೆ, ಲೈಟ್ ಎಲ್ಲ ಬರುತ್ತೆ, ತೋರಿಸ್ತಾರೆ.
Apple phone.
Apple watch.
TV9ನ ಯಾರೆಲ್ಲ ಫಾಲೋ ಮಾಡ್ತಾರೆ ಅವ್ರಿಗೆ ಗೊತ್ತಿರುತ್ತೆ, ಈ ಪಾಪು ಜನೀಶ್ ಅಂತ. ತುಂಬ ವರ್ಷಗಳ ಹಿಂದೆ ಈ ಒಂದೊಂದು ದೊಡ್ಡ ಸ್ಟೋರಿನೇ ಬಂದಿತ್ತು. ಇವನು ಪಾಪು ಇರುವಾಗ, ಅಂದರೆ ನಮ್ಮ ಗುರು ಇದಾರಲ್ಲ, ಅವರ ಫ್ರೆಂಡ್ ಮಗ ಇವನು. ರಿಲೇಟಿವ್ಸಲ್ಲಿ, ಅಂದರೆ ಈಗ ಅತ್ತೆ ಮಕ್ಕಳು, ಮಾವನ ಮಕ್ಕಳು ಈ ಥರ ಮದುವೆ ಆಗ್ತಾರಲ್ವ, ಆ ಥರ ಇದರಿಂದ ಇವನಿಗೆ ಸ್ವಲ್ಪ ಪ್ರಾಬ್ಲಮ್ ಆಗಿ ಇವನಿಗೆ ಕುತ್ಕೊಳ್ಳೋಕ್ಕೂ ಆಗ್ತಾ ಇರಲಿಲ್ಲ. ಮಗು ಮಲ್ಕೊಂಡಿರೋ ಹತ್ರನೇ ಇರ್ತಾಯಿತ್ತು. ಸೊ ಅದರದ್ದು ಒಂದು ಇಂಜೆಕ್ಷನ್ ಕೊಡಬೇಕು ಫಾರಿನಿಂದ ತರಿಸಿ ಅಂತ TV9 ಕಡೆಯಿಂದ ಒಂದು ಅಭಿಯಾನ ಮಾಡಿ ತುಂಬ ಜನ ಇವನಿಗೆ ಹೆಲ್ಪ್ ಮಾಡಿ, ಸೊ ಇವನಿವಾಗ ಓಕೆ ಆಗಿದ್ದಾನೆ. ತುಂಬ ಎಷ್ಟೋ ಸಾವಿರಾರು ಕೋಟಿ ಖರ್ಚು ಮಾಡಿ ಅವನ್ನ ಉಳಿಸ್ಕೊಂಡಿರೋದು. ಸೊ ಅವರು ಬಂದಿದ್ದರು. ಪಾಪು ಇವಾಗ ಕುತ್ಕೊಳ್ಳೋಂಗಾಗಿದೆ. ನಾನು ತುಂಬ ವರ್ಷನೇ ಆಗಿತ್ತು ಅವನು ಸತಿ ನಾವು ನೋಡೋಕೆ ಹೋದಾಗ ಹಿಂಗೆ ಮಲ್ಕೊಂಡೇ ಇದ್ದ. ಇವಾಗ ಓಕೆ, ಸ್ವಲ್ಪ ಚೆನ್ನಾಗಿ ಆಗಿದ್ದಾನೆ, ಕುತ್ಕೊಂಡು ಚೆನ್ನಾಗಿ ಮಾತಾಡ್ತಾನೆ, ಸಾಂಗ್ ಎಲ್ಲ ಹೇಳ್ತಾನೆ. ಆದರೆ ನಾನು ಹೇಳೋ ಸಾಂಗೆಲ್ಲ ವಿಡಿಯೋ ಮಾಡ್ಕೊಳ್ತೀನಿ ಅಂದರೆ ಪಾಪ ಹೇಳಲಿಲ್ಲ. ಈಗ ಒಂದು ಸ್ವಲ್ಪ ಓಕೆ ಆಗಿದ್ದಾನೆ. ನಿಜವಾಗ್ಲೂ ಸಖತ್ ಕಷ್ಟಪಟ್ಟು ಉಳಿಸ್ಕೊಂಡ್ರು ಅವನ್ನ. ನೋಡಂತೂ ನನ್ನ ಹಸ್ಬೆಂಡು ಕೇಳ್ತಾಯಿದ್ರು, ಇವನೇ ಅಲ್ವಾ TV9ನಲ್ಲಿ ಬಂದಾಗ ಅವಾಗ ನೋಡಿದ್ದಕ್ಕೂ ಈಗಲೂ ತುಂಬ ಡಿಫ್ರೆನ್ಸ್ ಆಗಿದ್ದಾನೆ ನೋಡು, ಹೆಂಗೆ ಚೆನ್ನಾಗಿ ಗ್ರೋತ್ ಆಗಿದ್ದಾನೆ ಅಂತ. ಬಟ್ ಇವಾಗ ನಡೆಯೋಕ್ಕಾಗಲ್ಲ, ಕೂತ್ಕೊಂಡಿರ್ತಾನೆ. ಸೊ ನೋಡ್ತಾ ಇದ್ವಿ. ಇಲ್ಲೇ ನೋಡಿ ಪಕ್ಕದಲ್ಲಿ ಕೂತ್ಕೊಂಡು ಅವರಮ್ಮ ಊಟ ಮಾಡಿಸ್ತಾ ಇದ್ದಾರೆ. ಅವ್ರ ಜಮೀನು ಪಕ್ಕದಲ್ಲೇ ಒಂದು ದೊಡ್ಡ ಅರಳಿ ಮರ ಇತ್ತು. ಆ ಅರಳಿ ಮರಕ್ಕೆ ಪಕ್ಕದಲ್ಲೇ ಇವಾಗ ಬೇವಿಂದು ಇದನ್ನು ತರಿಸಿದ್ರು. ಪೂಜೆ ಎಲ್ಲ ಆದಮೇಲೆ ಬೇವಿಂದು ಗಿಡನ ನೆಡ್ತಾ ಇದ್ದಾರೆ. ಸೊ ಪೂಜಾರಿ ಆಮೇಲೆ ಸುತ್ತ ಅದನ್ನು ಕಟ್ಟೆ ಥರ ಕಟ್ಸಿದ್ದಾರೆ, ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ. ಅದರಲ್ಲಿ ಅದ್ರ ಪಕ್ಕಕ್ಕೆ ಬೇವಿನ ಮರ ಮತ್ತು ಅರಳಿ ಮರ ಎರಡು ಜೊತೇಲಿರ್ಬೇಕಂತೆ, ಜೊತೇಲಿದ್ರೆ ಒಳ್ಳೆಯದು ಅಂತ. ಸೊ ಪೂಜಾರಿ ಅಪ್ಪ ಬಂದಿದ್ರಲ್ವ, ಅವರೇನೆ ಪೂಜೆ ಮಾಡಿಸಿ ಆ ಗುಂಡಿ ಎಲ್ಲ ತೆಗೆಸಿ ಅಲ್ಲಿಗೇನೆ ಅವರಿಬ್ಬರು ಕೈಯಲ್ಲಿ ಪೂಜೆ ಮಾಡಿಸಿದ್ರು. ಸೊ ಅವರು ಎಷ್ಟೊಂದು ಎಲ್ಲ ಹೇಳ್ತಾಯಿದ್ರು, ತುಂಬ ಯಾಕೆ ಇದನ್ನು ಇಡ್ತಾರೆ ಅಂತ. ಸೊ ಯಾವಾಗ್ಲೂ ಅಷ್ಟೇ ಅರಳಿ ಮರ ಮತ್ತು ಬೇವಿನ ಮರ ಇಬ್ಬರು ಗಂಡ ಹೆಂಡತಿ ಇದ್ದಂಗಂತೆ. ಅದಕ್ಕೆ ಅವೆರಡನ್ನೂ ಜೊತೆಯಲ್ಲೇ ಇರಬೇಕು. ಸೊ ಬೇರೆ ಬೇರೆ ಮಾಡಬಾರ್ದು ಅಂತ ಒಂದೇ ಇತ್ತು ಅಂತ ಅರಳಿ ಮರ ಪಕ್ಕದಲ್ಲಿ ಒಂದು ಬೇವಿನ ಗಿಡನ ನೆಡ್ಸಿದ್ರು.
ನಾವು ಊಟ ಎಲ್ಲ ಮುಗಿಸ್ಕೊಂಡು ಗಿಫ್ಟ್ ಕೊಟ್ಟು ಅವ್ರಿಗೆ ವಿಶ್ ಮಾಡಿ ಒಂದು ಫೋಟೋ ಗೀಟೋ ಎಲ್ಲ ತೆಗೆಸ್ಕೊಂಡು ಅಲ್ಲಿಂದ ಹೊರಟ್ವಿ. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ಲಾಗಲ್ಲಿ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್.